ನಮಸ್ತೆ ಎಲ್ರಿಗೂ. ನಾನಿವತ್ತು ನಿಮಗೆಲ್ಲರಿಗೂ Deepcleaning ಹೇಗೆ ಮಾಡೋದು ಅನ್ನೋದನ್ನು ತಿಳಿಸ್ಕೊಡ್ತೀನಿ. Levelux J R four, S D five zero one and S D five zero one platinum ಈ ಮೂರು ಡಿವೈಸ್ಗಳ Deepcleaning ಹೇಗೆ ಮಾಡೋದು ಅನ್ನೋದನ್ನು ನಾನಿವತ್ತು ತಿಳಿಸ್ಕೊಡ್ತೀನಿ. ಹಾಗೆ ಈ ವಿಡಿಯೋ ನೋಡ್ತಾ ಇದ್ದೀರಾ ಅಂತ ಅಂದರೆ ಆಬ್ವಿಯಸ್ಲಿ ನಿಮ್ಮ ಮನೇಲಿ ಈ ಮಿಷಿನ್ ಇದ್ದೇ ಇರುತ್ತೆ. ಈ ಮಿಷಿನ್ನ ಪರ್ಚೇಸ್ ಮಾಡಿ ನಿಮ್ಮ ಸಂಪೂರ್ಣ ಕುಟುಂಬವನ್ನು ಆರೋಗ್ಯಕರ ನೀರಿನಿಂದ ಕಾಪಾಡ್ತಿರೋದಕ್ಕೆ ಕಂಗ್ರ್ಯಾಚುಲೇಷನ್ಸ್. Deepcleaning ಮಾಡಲು ಸುಲಭವಾದ ಎಂಟು ಪ್ರಕ್ರಿಯೆಗಳಿರುತ್ತೆ. ಅದನ್ನು ಸ್ಟೆಪ್ ಬೈ ಸ್ಟೆಪ್ ನಾನು ನಿಮಗೆ ಹೇಳ್ಕೊಡ್ತಾ ಹೋಗ್ತೀನಿ, ನೀವು ಹಾಗೆ ಮಾಡಿದ್ರಾಯಿತು. ಮೊದಲು ಫಸ್ಟು ಫುಲ್ ವಿಡಿಯೋ ನೋಡಿಬಿಡಿ, ಅದಾದಮೇಲೆ ನನ್ನ ಜೊತೆಗೆ ಸ್ಟೆಪ್ ಬೈ ಸ್ಟೆಪ್ ವಿಡಿಯೋದಲ್ಲಿ ನೋಡಿಕೊಂಡು ಮಾಡಿದ್ರೆ ಆಯಿತು. ಸೊ Deepcleaning ಮಾಡಲು ಏನೇನು ಬೇಕಾಗುತ್ತೆ ಅಂತ ಒಂದ್ಸರಿ ನೋಡ್ಕೊಳ್ಳೋಣ. ಮೂರು ಸಿಟ್ರಿಕ್ ಆ್ಯಸಿಡ್ ಪೌಡರ್ ಶಶೆಟ್, ಒಂದು C P U, twenty to forty watt ಇರುವಂಥ ಸಬ್ಮರ್ಸಿಬಲ್ ಪಂಪ್, ಒಂದು ಲೋಟ ಹಾಟ್ ವಾಟರ್ ಬಿಸಿ ನೀರು, ಹಾಗೆ ಒಂದು ಕಂಟೈನರ್ ಬೇಕಾಗತ್ತೆ. ಮೊದಲನೇದೇನಪ್ಪ ಅಂದರೆ ಮಿಷಿನಿನ ಪವರ್ ಬಟನ್ ಆಫ್ ಮಾಡಬೇಕು. ಅದಾದಮೇಲೆ ಮೇನ್ ಸ್ವಿಚ್ ಆಫ್ ಮಾಡಿ ಪ್ಲಗ್ನ ರಿಮೂವ್ ಮಾಡಬೇಕು. ಇದರಲ್ಲಿ ಮುಂಜಾಗ್ರತೆ ಏನು ವಹಿಸ್ಕೊಳ್ಬೇಕಪ್ಪ ಅಂತಂದರೆ ಈ ಮಿಷಿನಿನ ಇನ್ಹ್ಯಾನ್ಸರ್ನ ನಾವು ತೆಗೆದಿಡಬೇಕು. ಯಾಕೆ ಅಂದರೆ ಮಿಷಿನ್ನ Deepcleaning ಮಾಡುವಾಗ ಮಿಷಿನ್ ಏನಾದರೂ ಆಚೆ ಈಚೆ ಅಲ್ಲಾಡಿದಾಗ ಇನ್ಹ್ಯಾನ್ಸರ್ ಒಳಗಡೆ ಹೋಗೋ ಸಾಧ್ಯತೆ ಇರುತ್ತೆ. ಸೊ ಒಳಗಡೆ ಏನಾದರೂ ಹೋದರೆ ವ್ಯಾರಂಟಿನಲ್ಲಿ ಕ್ಲೈಮ್ ಆಗೋದಿಲ್ಲ, ಮ್ಯಾನ್ಯುವಲಲ್ಲಿ ನೀವು ನೋಡಬಹುದು. ಸೊ ಹಾಗಾಗಿ ಇನ್ಹ್ಯಾನ್ಸರ್ನ ತೆಗೆದಿಡೋದು ಬೆಟರ್. ಅಕಸ್ಮಾತ್ ಗೋಡೆಯಲ್ಲೇ ನೀವು ಮಿಷಿನ್ನ ಇಟ್ಟು ಹಾಗೆಯೇ Deepcleaning ಮಾಡ್ತೀರಾ ಅನ್ನೋದಾದರೆ ತೆಗೆಯೋ ಅವಶ್ಯಕತೆ ಏನೂ ಇರೋದಿಲ್ಲ. ಎರಡನೇದೇನಪ್ಪ ಅಂತಂದರೆ ಮಿಷಿನಿನ ಕೆಳಗಡೆ ಒಂದು ವೈಟ್ ಓಸ್ ಇದೆ ಅಲ್ಲ, ವೈಟ್ ಪೈಪ್, ಅದ್ರ ಕೆಳಗಡೆ ಒಂದು ಬಾಲ್ ಇರುತ್ತೆ, ಅದನ್ನು ನಾವು ರಿಮೂವ್ ಮಾಡಬೇಕಾಗತ್ತೆ. ಅದನ್ನು ಬಿಚ್ಚಿ ಅದರಲ್ಲಿ ಬಾಲ್ ರೀತಿ ಒಂದು ವಸ್ತು ಇರುತ್ತೆ, ಅದನ್ನು ಹುಷಾರಾಗಿ ನಾವು ಒಂದು ಕಡೆ ತೆಗೆದಿಡಬೇಕಾಗತ್ತೆ. ಅದಾದಮೇಲೆ ಮತ್ತೆ ಹಾಗೆ ಅದನ್ನು ಪೈಪ್ನ ಫಿಟ್ ಮಾಡಿಬಿಡೋಣ. ಸೊ ಅದಾದಮೇಲೆ ನಾವು ಬ್ಲ್ಯಾಕ್ ಕವರ್ ಏನಿದೆ ಅದನ್ನು ಪುಷ್ ಮಾಡಿದರೆ ಸೈಡಲ್ಲಿ ಬಟನ್ ಇರ್ ಬಟನ್ ಅಲ್ಲ, ಪುಷ್ ಅಂತಲೇ ಇರುತ್ತೆ, ಅದನ್ನು ಪುಷ್ ಮಾಡಿದರೆ ಓಪನ್ ಆಗುತ್ತೆ. ಅದಾದಮೇಲೆ ನಾವು ಫಿಲ್ಟರ್ನ ರಿಮೂವ್ ಮಾಡಬೇಕಾಗುತ್ತೆ. ಆ ಲಾಕರ್ನ ಲೆಫ್ಟಿಗೆ ತಿರುಗಿಸಿದ್ರೆ ಲಾಕ್ ಓಪನ್ ಆಗುತ್ತೆ. ಆ ರಿಂಗ್ನ ರಿಮೂವ್ ಮಾಡಿ ನಾವು ಫಿಲ್ಟರ್ನ ಮೇಲೆತ್ತಿದ್ರೆ ಈಸಿಯಾಗಿ ಬರುತ್ತೆ. ಅದ್ರ ಜೊತೆ ವಾಷರ್ ಇರುತ್ತೆ, ಅದು ಅದ್ರ ಜೊತೆಯೇ ಇರೋ ಹಾಗೆ ನೋಡ್ಕೊಳ್ಳಿ. ಅದಾದಮೇಲೆ ಅದನ್ನು ಒಂದು ಕಡೆ ನೀಟಾಗಿ ಸೇಫಾಗಿ ಎತ್ತಿಡಿ. ಈಗ ನಾಲ್ಕನೇದೇನಪ್ಪ ಅಂತಂದರೆ ಸಿ ಪಿ ಯುನ ಫಿಲ್ಟರ್ ಇದ್ದ ಜಾಗಕ್ಕೆ ಹಾಕೋಣ. ಈ ವಾಷರ್ ಇರೋ ಹಾಗೆ ನೋಡ್ಕೊಳ್ಳಿ, ಸರಿಯಾಗಿ ನೋಡಿಕೊಂಡು ಸಿ ಪಿ ಯುನ ಆ ಜಾಗಕ್ಕೆ ಇಟ್ಟು ಈ ರಿಂಗ್ನಿಂದ ಅದನ್ನು ಲಾಕ್ ಮಾಡೋಣ.
ಹಾಂ, ಈಗ ಲಾಕ್ ಆಯಿತು. ನಂತರ ನಾವು ಈ ಮೂರು ಸ್ಯಾಶೆಟನ್ನು ಬಿಸಿ ನೀರಿಗೆ ಹಾಕಬೇಕಾಗುತ್ತೆ. ಬಿಸಿ ನೀರಿಗೆ ಹಾಕೋದ್ರಿಂದ ಇದು ಸುಲಭವಾಗಿ ಕರಗತ್ತೆ. ಮಿಕ್ಸ್ ಮಾಡಿದ್ರೆ ನೀಟಾಗಿ ಕರಗತ್ತೆ. ಅದಾದ ಮೇಲೆ ನಾವು ಒಂದು ಕಂಟೈನರಲ್ಲಿ ಮೂರಿಂದ ನಾಲ್ಕು ಲೀಟರ್ ನೀರನ್ನು ತಗೋಬೇಕು, ಅಥವಾ ಸಬ್ಮರ್ಸಿಬಲ್ ಪಂಪ್ ಮುಳುಗೋ ಅಷ್ಟಾದರೂ ನಾವು ನೀರನ್ನು ತಗೋಬೇಕು. ಸೊ ನಾವಿಲ್ಲಿ ಸಬ್ಮರ್ಸಿಬಲ್ ಪಂಪ್ ಮುಳುಗೋ ಅಷ್ಟು ನೀರನ್ನು ತಗೊಂಡಿದ್ದೀವಿ. ಈಗ ನಾವು ಈ ನೀರನ್ನು ಈ ನೀರಿಗೆ ಮಿಕ್ಸ್ ಮಾಡೋಣ. ಅದಾದಮೇಲೆ ಸಬ್ಮರ್ಸಿಬಲ್ ಪಂಪ್ನ ಹಾಕೋಣ. ಸಬ್ಮರ್ಸಿಬಲ್ ಪಂಪ್ನ ಹಾಕಿ ಈ ವೈಟ್ ಪೈಪ್ ಏನಿದೆ ಅದನ್ನು ಸಬ್ಮರ್ಸಿಬಲ್ ಪಂಪ್ಗೆ ಕನೆಕ್ಟ್ ಮಾಡಬೇಕು. ಕನೆಕ್ಟ್ ಮಾಡಾದಮೇಲೆ ಈ ಬ್ಯೂಟಿ ವಾಟರ್ ಪೈಪ್ ಏನಿದೆ ಅದನ್ನು ನಾವು ಈ ಕಂಟೈನರ್ ಒಳಗಡೆನೆ ಹಾಕಬೇಕು. ಈ ಎರಡು ಓಸ್ಗಳು ಈ ಒಂದು ಓಸು ಒಳಗಿರೋ ಹಾಗೆ ನೋಡ್ಕೊಳ್ಳಿ. ಅದಾದಮೇಲೆ ಈ ಸಬ್ಮರ್ಸಿಬಲ್ ಪಂಪ್ದು ಕನೆಕ್ಟ್ ಮಾಡಿ ಸ್ವಿಚ್ಚನ್ನು ಆನ್ ಮಾಡೋಣ. ಈಗ ಇಲ್ಲಿ ನೀರು ಹೋಗಿ ಇಲ್ಲೇ ಬೀಳುತ್ತೆ. Deepcleaning ಶುರು ಆಗಿದೆ ಅಂತ ಅರ್ಥ. ಸೊ ಇದನ್ನು ನಾವು ಒಂದರಿಂದ ಒಂದೂವರೆ ಗಂಟೆಗಳ ಕಾಲ ಹೀಗೆ ಬಿಡಬೇಕಾಗತ್ತೆ. ಈಗ ಡೀಪ್ ಕ್ಲೀನಿಂಗಿಗೆ ಹಾಕಿ ಆಲ್ರೆಡಿ ಒನ್ ಅವರ್ ಆಗಿದೆ. ಈಗ ನೆಕ್ಸ್ಟ್ ಏನು ಮಾಡಬೇಕು ಅಂದರೆ ಸ್ವಿಚ್ಚನ್ನು ಆಫ್ ಮಾಡಬೇಕು. ಸ್ವಿಚ್ಚನ್ನು ಆಫ್ ಮಾಡಿ ಈ ಕಂಟೈನರ್ನಲ್ಲಿ ಇರುವಂಥ ನೀರನ್ನು ಬದಲಾಯಿಸಬೇಕು. ಅಂದರೆ ಕ್ಲೀನ್ ವಾಟರ್ನ ಇದನ್ನು ತೆಗೆದ್ಬಿಟ್ಟು ಕ್ಲೀನ್ ವಾಟರ್ನ ಹಾಕಬೇಕು.
ಈ ನೀರು ವೇಸ್ಟ್ ಮಾಡಬೇಕಾ ಅಂದರೆ, ಈಗ ನಿಮ್ಮನೆ ಯಾವುದಾದ್ರೂ ಪಾತ್ರೆಯಲ್ಲಿ ಸ್ಕೇಲ್ಸ್ ಇದ್ದರೆ, ಬಾಟಲ್ಲು, ಬಕೆಟ್ ಆ ಥರದ್ದೆಲ್ಲ ಸ್ಕೇಲ್ಸ್ ಇದ್ದರೆ ಈ ನೀರನ್ನು ಅದರೊಳಗೆ ಹಾಕಿಟ್ರೆ ಒನ್ ಅವರಲ್ಲಿ ಆ ಸ್ಕೇಲ್ಸ್ ಎಲ್ಲ ಬಿಟ್ಕೊಂಡಿರುತ್ತೆ. ಹಾಗೆ ನಾವು ಈ ನೀರನ್ನು ಉಪಯೋಗಿಸ್ಕೊಳ್ಬೋದು. ಸೊ ನಾವೀಗ ಈ ಕಂಟೈನಲ್ಲಿರೋ ನೀರನ್ನು ಬದಲಾಯಿಸೋಣ, ಕ್ಲೀನ್ ವಾಟರ್ನ ಹಾಕೋಣ. ಈಗ ನಾವು ಈ ನೀರನ್ನು ಬದಲಾಯಿಸಿದ್ದೀವಿ. ಸಿಟ್ರಿಕ್ ಆ್ಯಸಿಡ್ ಹಾಕಿದಂಥ ನೀರನ್ನು ತೆಗೆದು ಕ್ಲೀನ್ ವಾಟರ್ನ ಹಾಕಿದ್ದೀವಿ. ಈ ಕ್ಲೀನ್ ವಾಟರು ಈಗ ಸಬ್ಮರ್ಸಿಬಲ್ ಪಂಪಿಂದ ಮಿಷಿನ್ ಒಳಗಡೆ ಹೋಗಿ ಮತ್ತೆ ರನ್ ಆಗೋ ಹಾಗೆ ನಾವು ಈಗ ಸ್ವಿಚ್ಚನ್ನು ಆನ್ ಮಾಡೋಣ. ಹೀಗೆ ಐದರಿಂದ ಹತ್ತು ನಿಮಿಷಗಳ ಕಾಲ ಕ್ಲೀನ್ ವಾಟರು ಮಿಷಿನ್ ಒಳಗಡೆ ಹೋಗಿ ಬರೋ ಹಾಗೆ ನಾವು ಬಿಡೋಣ. ಈಗ ಸ್ವಿಚ್ಚನ್ನು ಆಫ್ ಮಾಡಿ ಪ್ಲಗ್ಗನ್ನು ಔಟ್ ಮಾಡೋಣ. ಅದಾದಮೇಲೆ ಪೈಪನ್ನು ರಿಮೂವ್ ಮಾಡಿ ನಂತರ ಬಕೆಟ್ ಕಂಟೈನರ್ನ ಸೈಡಲ್ಲಿಟ್ಟು ಸಿ ಪಿ ಯುನ ರಿಮೂವ್ ಮಾಡೋಣ. ಲಾಕರ್ ಲೆಫ್ಟಿಗೆ ತಿರುಗಿಸಿದ್ರೆ ಓಪನ್ ಆಗುತ್ತೆ. ಅದಾದಮೇಲೆ ಹಾಗೆ ಮೇಲೆ ತೆಗೆದ್ರೆ ಸಿ ಪಿ ಯು ಈಸಿಯಾಗಿ ಬರುತ್ತೆ. ಅದ್ರ ಜೊತೆ ಹಾಗೆ ವಾಷರ್ ಇರೋ ಹಾಗೆ ನೋಡ್ಕೊಳ್ಳಿ. ಅದಾದಮೇಲೆ ನಾವು ಕೆಳಗಡೆ ವೈಟ್ ಪೈಪಿಂದ ಒಂದು ಸಣ್ಣದಾದ ಬಾಲನ್ನು ತೆಗೆದಿದ್ವಿ, ಅದನ್ನು ಪುನಃ ಅದರ ಜಾಗಕ್ಕೆ ಹಾಕಿ ಲಾಕ್ ಮಾಡೋಣ. ನೋಡಿ, ಆ ಬಾಲನ್ನು ಅಲ್ಲಿ ಇಟ್ಟು ನಾವು ಲಾಕ್ ಮಾಡೋಣ. ಈಗ ಲಾಕ್ ಆಯಿತು. ಈಗ ಬಾಲನ್ನು ಹಾಕಿದ್ದೇವೆ. ನೆಕ್ಸ್ಟ್ ನಾವು ಫಿಲ್ಟರನ್ನು ಅದರ ಜಾಗಕ್ಕೆ ಹಾಕೋಣ. ಇದು ವಾಷರು ಅದ್ರ ಜೊತೆನೇ ಇರೋ ಹಾಗೆ ನೋಡ್ಕೊಳ್ಳಿ. ಆಮೇಲೆ ರಿಂಗಿಂದ ಅದನ್ನು ಲಾಕ್ ಮಾಡೋಣ. ಲಾಕ್ ಆಯಿತು. ಅದಾದಮೇಲೆ ಅದರ ಕ್ಯಾಪನ್ನು ಹಾಕೋಣ. ಇದೆಲ್ಲ ಆದಮೇಲೆ ಕೊನೆಗೆ ನಾವು ಇನ್ಹ್ಯಾನ್ಸರ್ ಬಾಕ್ಸನ್ನ ಹಾಕಬೇಕಾಗತ್ತೆ.
ಇಲ್ಲಿಗೆ Deepcleaning process ಮುಗ್ದಿದೆ. ಈಗ ನಾವು ಪ್ಲಗ್ಗನ್ನು ಹಾಕಿ ಸ್ವಿಚ್ಚನ್ನು ಆನ್ ಮಾಡಿ ಮಿಷಿನ್ ಪವರ್ ಬಟನ್ನ ಆನ್ ಮಾಡೋಣ.
Power on. Kangen water is being supplied.
so on ಮಾಡಿ ಒಂದು ನಿಮಿಷಗಳ ಕಾಲ ನಾವು ನೀರು ಹೋಗಲಿಕ್ಕೆ ಬಿಡೋಣ. ಅದಾದಮೇಲೆ ನಾವು ಕುಡಿಲಿಕ್ಕೆ ಬಳಸಬಹುದು. ಈಗ ನಾವು ಈ ನೀರನ್ನು ಕುಡಿಲಿಕ್ಕೆ ಬಳಸಬಹುದು. ಇಲ್ಲಿ ಗಮನಿಸಬೇಕಾಗಿರುವಂಥ ವಿಷಯ ಏನಪ್ಪ ಅಂತ ಅಂದರೆ, Deepcleaning ಆದಮೇಲೆ ಸಿ ಪಿ ಯು ವೆಟ್ಟಾಗಿರುತ್ತೆ. ಸೊ ಹಾಗೆ ಕ್ಯಾಪ್ ಹಾಕಿ ಇಟ್ಬಿಡೋದ್ರಿಂದ ಇದರೊಳಗೆ ಸ್ಪಾಂಜ್ ಇರುತ್ತಲ್ಲ, ಅದು ಫಂಗಸ್ ಆಗೋ ಚಾನ್ಸಸ್ ಇರುತ್ತೆ. ಸೊ ಕ್ಯಾಪನ್ನು ಓಪನ್ ಮಾಡಿನೇ ಒಣಗಿಸಿ ಇಟ್ಟು ಆಮೇಲೆ ಕ್ಯಾಪ್ ಹಾಕಿ ಎತ್ತಿಡಿ ಸೇಫಾಗಿ. ಅದಾದಮೇಲೆ Deepcleaning ನಾವು ವರ್ಷಕ್ಕೆ ಒಂದ್ಸರಿ ಕಂಪಲ್ಸರಿ ಮಾಡಲೇಬೇಕು. ಅಥವಾ ನಿಮ್ಮ ಮನೆಗಳಲ್ಲಿ ನೀರು ತಗೊಳ್ಳುವಾಗ ಪಾತ್ರೆ ಕೆಳಗಡೆ ವೈಟ್ ವೈಟ್ ಪೌಡರ್ ಥರ ಕುತ್ಕೊಳ್ತಿದ್ರೆ ಆವಾಗಲೂ Deepcleaning ಮಾಡಬೇಕು ಅಂತ ಅರ್ಥ. ಅದು ಬಿಟ್ಟರೆ ಇಲ್ಲಿ ಸೆವೆಂಟಿ ಪರ್ಸೆಂಟ್ ಬರೋ ಓಸ್ ಕಡೆ ತರ್ಟಿ ಪರ್ಸೆಂಟ್ ವಾಟರ್ ಬರ್ತಿದೆ ಅಂದರೆ ಆಗಲೂ Deepcleaning ಮಾಡಬೇಕು ಅಂತ ಅರ್ಥ. ಸೊ ಹೀಗೆ ವರ್ಷಕ್ಕೊಂದ್ಸರಿ ಮಾಡೋದ್ರಿಂದ ಈ ಮಿಷಿನಿನ ಲೈಫ್ ಸ್ಪ್ಯಾನ್ ಚೆನ್ನಾಗಿರುತ್ತೆ, ನೀರಿನ ಕ್ವಾಲಿಟಿ ಕೂಡ ಹಾಗೆ ಚೆನ್ನಾಗಿರುತ್ತೆ, ಚೆನ್ನಾಗಿ ಆರೋಗ್ಯವನ್ನು ಕೊಡುತ್ತೆ. ಇದರ ಬಗ್ಗೆ ಏನಾದರೂ ಪ್ರಶ್ನೆ ಇದ್ದರೆ ಕಮೆಂಟ್ ಮೂಲಕ ತಿಳಿಸಿ. ನೀವು ಆರೋಗ್ಯವಾಗಿರಬೇಕು ಅಂದರೆ ನೀವು ಕುಡಿತಿರುವಂಥ ನೀರಿನ ಬಗ್ಗೆ ತಿಳ್ಕೊಳ್ಳಿ. ನೀರನ್ನು ಬದಲಾಯಿಸಿ, ಜೀವನವೂ ಬದಲಾಗುತ್ತೆ. ನೀರಿನ ಬಗ್ಗೆ ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ನಿರಂತರ ಮಾಹಿತಿಗಾಗಿ ಬೆಲ್ ಐಕಾನನ್ನು ಒತ್ತಿ. ಹಾಗೆ ಮುಂದಿನ ದಿನಗಳಲ್ಲಿ ನೀರಿನ ಬಗ್ಗೆ ಹಾಗೆ ನೀರಿನ ಮಹತ್ವದ ಬಗ್ಗೆ ತಿಳಿಸ್ಕೊಡ್ತೀನಿ. ಧನ್ಯವಾದಗಳು.